ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಬಗ್ಗೆ ಸರಳವಾಗಿ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡ್ಕೋಬೇಕು, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಅಷ್ಟಮಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಏನೆಲ್ಲ ನೈವೇದ್ಯಗಳನ್ನು ಮಾಡಿಡಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ಮಂತ್ರ ಸಹಿತ ಪೂಜೆ ಮಾಡುವಂಥ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಇದೇ ಶನಿವಾರ ಆಗಸ್ಟ್ 16ನೇ ತಾರೀಕು ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡಬೇಕು. ಅಷ್ಟಮಿ ತಿಥಿ 15ನೇ ತಾರೀಕು ಶುಕ್ರವಾರ ರಾತ್ರಿ 11:50ಕ್ಕೆ ಪ್ರಾರಂಭ ಆಗುತ್ತೆ. 16ನೇ ತಾರೀಕು ಶನಿವಾರ ರಾತ್ರಿ 9:40ಕ್ಕೆ ಮುಕ್ತಾಯ ಆಗತ್ತೆ. ಉದಯ ತಿಥಿಯ ಆಧಾರದ ಮೇಲೆ ಕೃಷ್ಣ ಜನ್ಮಾಷ್ಟಮಿಯನ್ನ ಆಚರಣೆ ಮಾಡಲಾಗ್ತಾ ಇದೆ. ಇವತ್ತು ವಿಶೇಷವಾಗಿ ಅಂಬೆಗಾಲ ಕೃಷ್ಣ, ಬಾಲಕೃಷ್ಣನನ್ನ ಪೂಜೆ ಮಾಡಬೇಕು. ನಿಮ್ಮ ಮನೇಲಿ ಯಾವ ರೀತಿಯ ಕೃಷ್ಣನ ವಿಗ್ರಹ ಇದೆ ಅದನ್ನೇ ನೀವಿಟ್ಟು ಪೂಜೆ ಮಾಡಬಹುದು. ಕೆಲವರೆಲ್ಲ ಅಂಬೆಗಾಲ ಕೃಷ್ಣ ಇಟ್ಕೊಂಡಿರ್ತೀರ, ಕೆಲವರೆಲ್ಲ ದೊಡ್ಡ ಕೃಷ್ಣನ ಮೂರ್ತಿ ಅಥವಾ ಸತ್ಯನಾರಾಯಣ ಸ್ವಾಮಿ, ವೆಂಕಟೇಶ್ವರ ಇಂಥ ಮೂರ್ತಿಗಳನ್ನು ನಿಮ್ಮ ಮನೇಲಿ ಇಟ್ಕೊಂಡು ಪೂಜೆ ಮಾಡ್ತಾ ಇರ್ತೀರ. ಎಲ್ಲ ಕೂಡ ವಿಷ್ಣುವಿನ ಅವತಾರಗಳೇನೆ. ಕೃಷ್ಣನ ಅವತಾರ ಕೂಡ ವಿಷ್ಣುವಿನ 8ನೇ ಅವತಾರ ಶ್ರೀಕೃಷ್ಣನ ಅವತಾರ. ಹಾಗಾಗಿ ನಿಮ್ಮ ಹತ್ರ ಯಾವ ವಿಗ್ರಹ ಇದೆಯೋ ಅದನ್ನೇ ಇಟ್ಕೊಂಡು ಪೂಜೆ ಮಾಡಬಹುದು. ಪೂಜೆಗೆ ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು ಅನ್ನೋದನ್ನು ಬನ್ನಿ ತಿಳಿಸ್ಕೊಡ್ತೀನಿ. ಇವತ್ತು ತಪ್ಪದೇ ಅಭಿಷೇಕ ಮಾಡಲೇಬೇಕು. ಬರೀ ಹಾಲಿಂದ ಕೂಡ ಅಭಿಷೇಕ ಮಾಡ್ಬೋದು. ಹಸಿ ಹಾಲನ್ನು ಇಟ್ಕೊಳ್ಳಿ ಅಥವಾ ಪಂಚಾಮೃತ ಅಭಿಷೇಕ ಕೂಡ ಮಾಡಬಹುದು. ಇನ್ನು ನೈವೇದ್ಯಕ್ಕೆ ಅವಲಕ್ಕಿ, ಬೆಲ್ಲ, ಕಜ್ಜಾಯ, ರವೆ ಉಂಡೆ, ಸಜ್ಜಿಗೆ, ನಿಮ್ಮ ಇಷ್ಟದ ನೈವೇದ್ಯಗಳನ್ನು ನೀವು ಮಾಡಿಡಬಹುದು. ಇದ್ರ ಜೊತೆಗೆ ತಪ್ಪದೆ ನೀವು ಒಂದೇ ಒಂದು ವಸ್ತುವನ್ನು ಇಡಲೇಬೇಕು. ಅದು ಕೃಷ್ಣನಿಗೆ ತುಂಬ ಪ್ರಿಯವಾದ ನೈವೇದ್ಯ. ಬೆಣ್ಣೆನ ಮಾತ್ರ ನೀವು ಇಡಲೇಬೇಕು. ಇದನ್ನು ಮಿಸ್ ಮಾಡಲೇಬೇಡಿ. ನೀವು ಏನು ನೈವೇದ್ಯ ಮಾಡೋದಕ್ಕಾಗಲ್ಲ ಅಂದರೂ ಕೂಡ ಒಂದು ಗ್ಲಾಸ್ ಹಾಲು ಕಾಯಿಸಿಟ್ಟು ಒಂದು ಕಪ್ಪಲ್ಲಿ ಸ್ವಲ್ಪ ಬೆಣ್ಣೆನ ಇಟ್ಟರೆ ಸಾಕು, ಕೃಷ್ಣನಿಗೆ ತೃಪ್ತಿ ಆಗುತ್ತೆ. ಮರಿದೆ ಬೆಣ್ಣೆನ ನೈವೇದ್ಯಕ್ಕೆ ಇಡಲೇಬೇಕು. ಪೂಜೆಗೆ ತುಳಸಿ, ಗರಿಕೆ, ಪಾರಿಜಾತ ಸಿಕ್ಕಿದ್ರೆ ತುಂಬ ಒಳ್ಳೆಯದು. ಸಿಗಲಿಲ್ಲ ಅಂದರೂ ಕೂಡ ಪರವಾಗಿಲ್ಲ. ಒಳ್ಳೆ ಸುಗಂಧ ಭರಿತವಾದ ಹೂಗಳನ್ನೆಲ್ಲ ತಗೊಳ್ಳಿ. ಮತ್ತು ಹಳದಿ ಬಣ್ಣದ ಹೂವು, ಬಿಳಿ, ಕೆಂಪು ಈ ಥರ ತುಂಬಾ ಶ್ರೇಷ್ಠ. ನಿಮ್ಮ ಯಥಾಶಕ್ತಿ ನೀವು ಪೂಜೆಗೆ ಹೂಗಳನ್ನು ತಗೊಳ್ಳಿ. ಕೃಷ್ಣನಿಗೆ ಪ್ರಿಯವಾದ ವಸ್ತುಗಳಲ್ಲಿ ಒಂದಾದ್ರೂ ಇಡಲೇಬೇಕು. ಹಾಗಾಗಿ ಕೊಳಲು, ಕಡಗೋಲು ಅಥವಾ ನವಿಲ್ಗರಿ ನಿಮ್ಮ ಮನೇಲಿ ಯಾವುದಿದೆಯೋ ಅದನ್ನು ಕೂಡ ಪೂಜೆಗೆ ಇಡಬೇಕು. ಇದು ಯಾವುದೂ ಇಲ್ಲ ಅಂದರೆ ಇನ್ನೂ ಸಾಕಷ್ಟು ಸಮಯ ಇದೆ, ತಗೊಳ್ಳಿ. ಬೆಲೆ ಕೂಡ ತುಂಬ ಕಡಿಮೆ ಇರುತ್ತೆ. ಒಂದು ಕೊಳಲು ಕೂಡ ನಿಮಗೆ ಒಂದು 20 ರೂಪಾಯಿ, 30 ರೂಪಾಯಿಗೆಲ್ಲ ಸಿಗುತ್ತೆ. ನವಿಲ್ಗರಿ ಕೂಡ ಅಷ್ಟೇ 10 ರೂಪಾಯಿ, 20 ರೂಪಾಯಿಗೆಲ್ಲ ಸಿಗುತ್ತೆ. ಹಾಗಾಗಿ ಯಾವುದಾದ್ರೂ ಒಂದು ವಸ್ತುನ ತಗೊಳ್ಳಿ, ತುಂಬ ಒಳ್ಳೆಯದು.
ಗೆಜ್ಜೆ ವಸ್ತ್ರ, ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ ಮತ್ತು ಕೃಷ್ಣನ ಪಾದವನ್ನು ರಂಗೋಲಿನಲ್ಲೂ ಹಾಕ್ಬೋದು ಅಥವಾ ಅಕ್ಕಿ ಹಿಟ್ಟಿಂದ ಕೂಡ ಹಾಕ್ಬೋದು. ಕೃಷ್ಣನಿಗೆ ಇವತ್ತು ತುಳಸಿಯಿಂದನೇ ಅರ್ಚನೆ ಮಾಡ್ಕೊಳ್ಳಿ. ಹಾಗಾಗಿ ನೀವು ಈ ಥರ ಕಟ್ಟಿರೋ ಅಂಥ ತುಳಸಿನ ತಗೊಂಡು ಬಂದಾಗ ಕಡ್ಡಿ ಸಮೇತ ಹಾಗೆ ಅರ್ಚನೆ ಮಾಡಬೇಡಿ. ತುದಿ ಚಿಗುರು ಏನಿರುತ್ತೆ ಅದನ್ನು ಈ ಥರ ಕಟ್ ಮಾಡಿ ಒಂದು ಬಟ್ಲಲ್ಲಿ ಹಾಕಿಟ್ಕೊಳ್ಳಿ. ಅರ್ಚನೆ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಹತ್ರ ಕೃಷ್ಣನ ತೊಟ್ಲಿದ್ರೆ ಅಂಬೆಗಾಲ ಕೃಷ್ಣ ಅಥವಾ ಯಾವ ಮೂರ್ತಿಗಳು ನಿಮ್ಮ ಹತ್ರ ಇದೆಯೋ ಅದನ್ನು ತೊಟ್ಲಲ್ಲಿ ಇಟ್ಟು ಪೂಜೆ ಮಾಡ್ಬೋದು. ತೊಟ್ಲಿಲ್ಲ ಅನ್ನೋರು ಒಂದು ಪೀಠನ ಸಿದ್ಧ ಮಾಡ್ಕೊಳ್ಳಿ, ಅದ್ರ ಮೇಲೆ ಕೃಷ್ಣನನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಬಹುದು. ವಿಗ್ರಹಗಳೇ ಇಲ್ಲ ಅಂತ ಅನ್ನೋರು ಫೋಟೋ ಇಟ್ಕೊಂಡಿದ್ರೆ ಅದಕ್ಕೆ ಪೂಜೆ ಮಾಡಿ. ವಿಗ್ರಹಗಳಿದ್ರೆ ಅಭಿಷೇಕ ಮಾಡಿ, ವಿಗ್ರಹಗಳಿಲ್ಲ ಅಂತ ಅಂದರೆ ಅಭಿಷೇಕ ಮಾಡೋದು ಬೇಡ. ಹಾಗೆ ಫೋಟೋಗೆನೆ ಚೆನ್ನಾಗಿ ಫೋಟೋನೆಲ್ಲ ಒರೆಸಿ ಗಂಧ, ಅರಿಶಿನ, ಕುಂಕುಮ ಎಲ್ಲ ಹಚ್ಚಿ ಗೆಜ್ಜೆ ವಸ್ತ್ರ ಏರಿಸಿ ತುಳಸಿ ಮಾಲೆನ ಹಾಕಿ ಯಥಾಶಕ್ತಿ ಹೂವಿಂದ ಅಲಂಕಾರ ಮಾಡಿ ಪೂಜೆ ಮಾಡ್ಕೋಬಹುದು. ಯಥಾಶಕ್ತಿ ನೀವು ಪೂಜಾ ಸಿದ್ಧತೆಗಳನ್ನ ಮಾಡ್ಕೊಳ್ಳಿ. ಶನಿವಾರ ಮಧ್ಯಾಹ್ನ ಅಭಿಜಿತ್ ಮುಹೂರ್ತದಲ್ಲಿ ಪೂಜೆನ ಮಾಡಬೇಕು. 12 ಗಂಟೆಯಿಂದ 12:40 ತನಕ ಅಭಿಜಿತ್ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ಪೂಜೆ ಮಾಡ್ಕೊಳ್ಳಿ. ಹಾಗಾಗಿ ನಿಮಗೆ ತಯಾರಿ ಮಾಡ್ಕೊಳ್ಳೋಕ್ಕೆ ತುಂಬಾ ಸಮಯ ಸಿಗುತ್ತೆ. ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡ್ಕೊಳ್ಳಿ. ಯಥಾಶಕ್ತಿ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ಉಪವಾಸ ಮಾಡುವಂಥವ್ರು ನಿಮ್ಮ ಇಷ್ಟ, ಯಥಾಶಕ್ತಿ ನಿಮ್ಮ ಆರೋಗ್ಯ ಸ್ಥಿತಿ, ದೇಹ ಸ್ಥಿತಿಯನ್ನು ಗಮನಿಸ್ಕೊಂಡು ಉಪವಾಸ ಮಾಡಿ. ಉಪವಾಸ ಕಡ್ಡಾಯ ಏನಲ್ಲ, ಯಾಕಂದರೆ ಶ್ರಾವಣ ಶನಿವಾರ ಕೂಡ ಇರುತ್ತೆ. ತುಂಬ ಜನ ಗೋವಿಂದನ ಪೂಜೆ ಮಾಡ್ತಾ ಇರ್ತೀರ, ಅಂಥವ್ರು ಉಪವಾಸ ಇದ್ದೇನೆ ಪೂಜೆ ಮಾಡೋದು. ಹಾಗಾಗಿ ನಿಮ್ಮ ನಿಮ್ಮ ಪದ್ಧತಿ ಇದ್ದರೆ ನೀವು ಉಪವಾಸ ಮಾಡ್ಕೊಳ್ಳಿ, ಎಲ್ಲರೂ ಮಾಡಲೇಬೇಕು ಅಂತ ಏನಿಲ್ಲ. ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಬಟ್ಟೆಗಳನ್ನು ಉಟ್ಕೊಳ್ಳಿ. ಮಡಿ ಬಟ್ಟೆ ಅಂದರೆ ಒದ್ದೆ ಬಟ್ಟೆನ ಅಂತ ಕೂಡ ವೀವರ್ಸ್ ಒಬ್ಬರು ಕೇಳಿದ್ರಿ. ಒದ್ದೆ ಬಟ್ಟೆ ಎಲ್ಲ ಒಗೆದಿರೋ ಅಂಥ ಬಟ್ಟೆ. ಕೆಲವು ಸಲ ಹೊಸ ಬಟ್ಟೆಗಳನ್ನು ಎಲ್ಲಾದರೂ ದೇವಸ್ಥಾನಕ್ಕೋ ಫಂಕ್ಷನ್ಗೋ ಹಾಕೊಂಡೋಗಿ ಬಂದಿರ್ತೀವಿ. ಕೆಲವೊಂದು ಕಾಸ್ಟ್ಲಿ ಬಟ್ಟೆಗಳು, ಡೆಲಿಕೇಟೆಡ್ ಬಟ್ಟೆಗಳನ್ನು ಒಂದೇ ಸಲ ಯೂಸ್ ಮಾಡಿ ಯಾರು ಕೂಡ ವಾಶ್ ಮಾಡೋದಿಲ್ಲ. ಒಂದು 2-3 ಸಲ ಯೂಸ್ ಮಾಡ್ಕೊಂಡು ಆಮೇಲೆ ವಾಶ್ ಮಾಡೋಣ ಅಂತ ಸ್ವಲ್ಪ ಹೊತ್ತೆ ಹಾಕೊಂಡಿರೋದು ಅಂತೇಳಿ ಅದನ್ನು ಹಾಗೆ ತೆಗೆದು ಮಡಚಿಟ್ಟಿರ್ತೀರ. ಅಂಥ ಬಟ್ಟೆಗಳನ್ನು ಮನೇಲಿ ಪೂಜೆ ಮಾಡೋ ಸಮಯದಲ್ಲಿ ಹಾಕೋಬಾರ್ದು. ನಾವು ಒಗೆದು ಒಣಗಿಸಿ ಮಡಚಿ ಎತ್ತಿಟ್ಟಿರುವಂಥ ಬಟ್ಟೆಗಳನ್ನು ಹಾಕೊಂಡು ಪೂಜೆ ಮಾಡಬೇಕು. ಈಗ ನಿಮಗೆ ಮಡಿ ಬಟ್ಟೆ ಅಂದರೆ ಗೊತ್ತಾಯಿತು ಅಲ್ವಾ? ಕೆಲಸಕ್ಕೆ ಹೋಗೋರು ಬೇಕಾದರೆ ನೀವು ಕೆಲಸಕ್ಕೆ ಹೋಗೋದಕ್ಕಿಂತ ಮೊದಲೇ ಪೂಜೆನ ಮಾಡಿಬಿಟ್ಟು ಹೋಗ್ಬೋದು. ಮತ್ತೆ ಸಂಜೆ ಬಂದ ಮೇಲೆ ಇನ್ನೊಂದ್ಸಲ ಆರತಿನ ಮಾಡ್ಕೊಳ್ಳಿ. ಮನೇಲಿರುವಂಥವ್ರು ಮಧ್ಯಾಹ್ನದ ಅಭಿಜಿತ್ ಮುಹೂರ್ತದಲ್ಲಿ ಪೂಜೆ ಮಾಡ್ಕೋಬಹುದು. ಅಭಿಷೇಕ ಎಲ್ಲ ಕೂಡ ಬೆಳಗ್ಗೆನೆ ಮುಗಿಸ್ಕೊಳ್ಳಿ. ಮಧ್ಯಾಹ್ನ ನೈವೇದ್ಯನೆಲ್ಲ ಇಟ್ಟು ಪೂಜೆ ಮಾಡ್ಬೋದು. ಮೊದಲು ಗಣಪತಿ ಮತ್ತೆ ಕೃಷ್ಣನ ವಿಗ್ರಹನ ಅಭಿಷೇಕಕ್ಕೆ ಇಟ್ಕೋಬೇಕು. ಯಾವಾಗಲೂ ಅಷ್ಟೇ ಗಣಪತಿಗೆ ಮೊದಲನೇ ಪೂಜೆ. ಹಾಗಾಗಿ ಯಾವುದೇ ಹಬ್ಬ ಹರಿದಿನ ಇರಲಿ, ನಾವು ಯಾವ ದೇವ್ರಿಗೆ ಅಭಿಷೇಕ ಮಾಡಿದ್ರು, ಯಾವ ವಿಗ್ರಹಕ್ಕೆ ಅಭಿಷೇಕ ಮಾಡಿದ್ರು ಅದರ ಜೊತೆಲಿ ಗಣಪತಿ ಇರಲೇಬೇಕು. ಮೊದಲು ಒಂದು ಬಟ್ಲಲ್ಲಿ ಅಥವಾ ಒಂದು ತಟ್ಟೆ ಒಳಗಡೆ ಗಣಪತಿ ಮತ್ತೆ ಕೃಷ್ಣನ ವಿಗ್ರಹನ ಇಟ್ಕೋಬೇಕು.
ಉದ್ಧರಣೆಯಿಂದ ನೀರನ್ನು ಹಾಕಿ 3 ಸಲ ಶುದ್ಧೋದಕ ಸ್ನಾನವನ್ನು ಮಾಡಿಸ್ಬೇಕು. ಓಂ ಗಂ ಗಣಪತೇ ನಮಃ ಅಂತ 3 ಸಲ ಹೇಳ್ಕೊಳ್ಳಿ. ಓಂ ನಮೋ ಭಗವತೆ ವಾಸುದೇವಾಯ ಅಂತ 3 ಸಲ ಹೇಳ್ಕೊಂಡು ಎರಡೂ ವಿಗ್ರಹಗಳ ಮೇಲೂ ಕೂಡ ನೀರನ್ನು ಹಾಕಬೇಕು. ಆಮೇಲೆ ಪಂಚಾಮೃತ ಅಭಿಷೇಕ, ಹಾಲು, ತುಪ್ಪ ಅಥವಾ ಜೇನುತುಪ್ಪ, ಕಲ್ಲು ಸಕ್ಕರೆ, ಹಣ್ಣುಗಳು, ಡ್ರೈ ಫ್ರೂಟ್ಸು ಈ ಥರ 5 ಪದಾರ್ಥಗಳನ್ನು ಸೇರಿಸ್ಕೊಂಡು ಅಭಿಷೇಕನ ಮಾಡ್ಕೋಬೇಕು. ಅಭಿಷೇಕ ಎಲ್ಲ ಆದಮೇಲೆ ಶುದ್ಧವಾಗಿರೋ ನೀರಿಂದ ವಿಗ್ರಹಗಳನ್ನ ತೊಳೆದು ಗಂಧನ ಹಚ್ಚಬೇಕು. ಇದನ್ನು ಮಾತ್ರ ಮರೀಲೇಬೇಡಿ. ಗಂಧನ ಒಂದು ದಿನ ಮೊದಲೇ ತಂದಿಟ್ಕೊಳ್ಳಿ. ಮನೇಲಿ ಗಂಧದ ಚಕ್ಕೆ ಇರೋರು ಅದರಲ್ಲೇ ತೇದು ಹಚ್ಚಬೇಕು. ಗಣೇಶನಿಗೆ ಮತ್ತು ಕೃಷ್ಣನಿಗೆ ಇಬ್ಬರಿಗೂ ಕೂಡ ಗಂಧ ಹಚ್ಚಿ ಕುಂಕುಮ ಎಲ್ಲ ಇಟ್ಟು ನೀವು ಎಲ್ಲಿ ಪೀಠವನ್ನು ರೆಡಿ ಮಾಡಿ ಇಟ್ಟಿರ್ತೀರೋ ಅಥವಾ ತೊಟ್ಲು ರೆಡಿ ಮಾಡಿ ಇಟ್ಟಿರ್ತೀರೋ ಅಲ್ಲಿ ಕೃಷ್ಣನನ್ನು ಪ್ರತಿಷ್ಠಾಪನೆ ಮಾಡಿ ಇನ್ನೊಂದು ಪೀಠ ಅಥವಾ ಒಂದು ಪ್ಲೇಟ್ ಮೇಲೆ ಗಣಪತಿ ವಿಗ್ರಹನ ಇಟ್ಟು 21 ಗರಿಕೆ, ಕೆಂಪು ಹೂಗಳು ಮತ್ತು ಗೆಜ್ಜೆ ವಸ್ತ್ರ ಎಲ್ಲ ಏರಿಸಿ ರೆಡಿ ಮಾಡಿ ಇಟ್ಕೋಬೇಕು. ಮತ್ತು ಕೃಷ್ಣನಿಗೂ ಕೂಡ ಅಷ್ಟೇ, ಯಾವುದಾದ್ರೂ ಆಭರಣಗಳೆಲ್ಲ ಇದ್ದರೆ ಹಾಕಿ ಅವತ್ತೊಂದಿನ. ನೀವು ನೋಡಿರ್ತೀರಲ್ವಾ, ಯಶೋದೆ ಎಷ್ಟೆಲ್ಲ ಅಲಂಕಾರ ಮಾಡ್ತಾಯಿದ್ರು ಕೃಷ್ಣನಿಗೆ. ಕೃಷ್ಣ ಅಲಂಕಾರ ಪ್ರಿಯ, ಭೋಜನ ಪ್ರಿಯ, ಸ್ತೋತ್ರ ಪ್ರಿಯ, ಭಜನೆ ಪ್ರಿಯ. ಹಾಗಾಗಿ ಚೆನ್ನಾಗಿ ಅಲಂಕಾರ ಮಾಡಿ. ನಿಮ್ಮ ಹತ್ರ ಏನಿದೆಯೋ ಅದನ್ನು ಅವತ್ತಿನ ದಿನ ಕೃಷ್ಣನಿಗೆ ತೊಡಿಸಿ ಒಂದು ನವಿಲ್ಗರಿನ ಇಟ್ಟು ಪಕ್ಕದಲ್ಲೊಂದು ಕೊಳಲಿಟ್ಟು ಅಲಂಕಾರ ಮಾಡಿ, ತುಂಬ ಒಳ್ಳೆಯದು. ಗೆಜ್ಜೆ ವಸ್ತ್ರ ಎಲ್ಲ ಏರಿಸಿ ಈ ರೀತಿ ಕೃಷ್ಣನಿಗೆ ಅಲಂಕಾರ ಮಾಡ್ಕೊಳ್ಳಿ. ಕೃಷ್ಣನ ಮುಂದೆ 2 ತುಪ್ಪ ದೀಪಗಳನ್ನು ಹಚ್ಚಬೇಕು. ಮಣ್ಣಿನ ದೀಪ ಅಥವಾ ಬೆಳ್ಳಿ ದೀಪ, ಕಾಮಾಕ್ಷಿ ದೀಪ, ನಿಮ್ಮಿಷ್ಟ. ನಿಮ್ಮ ಹತ್ರ ಏನಿದೆಯೋ ಆ ದೀಪಕ್ಕೇ ತುಪ್ಪ ಹಾಕಿ ಅವತ್ತಿನ ದಿನ ದೀಪ ಹಚ್ಚಿ. ಚಿಕ್ಕ ಚಿಕ್ಕದಾಗಿ ರಂಗೋಲಿಗಳನ್ನು ಹಾಕಿ, ಶಂಕು, ಚಕ್ರ, ಲಕ್ಷ್ಮೀಪಾದ ಮತ್ತು ಪಾರಿಜಾತ ಹೂಗಳು ಈ ಥರದ್ದು ರಂಗೋಲಿನ ಹಾಕಿ ಅದ್ರ ಮೇಲೆ ನೈವೇದ್ಯಗಳನ್ನು ಜೋಡಿಸ್ಕೊಳ್ಳಿ. ಎಷ್ಟು ಬಗೆ ನೈವೇದ್ಯ ಬೇಕಾದರೂ ಮಾಡಿ, ನಿಮ್ಮಿಷ್ಟ, ಯಥಾಶಕ್ತಿ ಮಾಡಿ. 3, 5, 9, 16 ಹೀಗೆ ಯಥಾಶಕ್ತಿ ನೈವೇದ್ಯಗಳನ್ನೆಲ್ಲ ಮಾಡಿ ಜೋಡಿಸಿ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಅಕ್ಷತೆ, ಪಂಚಪತ್ರೆಯಲ್ಲಿ ನೀರು ಅಥವಾ ಒಂದು ತಾಮ್ರದ ಚೆಂಬಲ್ಲಿ ನೀರು, ಒಂದು ತಟ್ಟೆ ಮತ್ತು ಬಿಡಿಸಿಟ್ಕೊಂಡಿರುವಂಥ ತುಳಸಿ, ಇದನ್ನೆಲ್ಲ ಹತ್ತಿರದಲ್ಲಿ ಇಟ್ಕೊಂಡು ಪೂಜೆಗೆ ಕೂತ್ಕೊಳ್ಳಿ. ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಒಂದು ಮಡಿ ಬಟ್ಟೆನೋ ಮಣೆನೋ ಹಾಕ್ಕೊಂಡು ಅದ್ರ ಮೇಲೆ ನೀವು ಕೂತ್ಕೋಬೇಕು. ನೀವೇನು ತಾಮ್ರದ ಚೆಂಬಲ್ಲಿ ಅಥವಾ ಪಂಚಪತ್ರೆಯಲ್ಲಿ ನೀರಿಟ್ಕೊಂಡಿದ್ದೀರಲ್ಲ, ಅದ್ರ ಮೇಲೆ ಕೈ ಇಟ್ಟು ಗಂಗೆ ಪೂಜೆನ ಮಾಡ್ಕೋಬೇಕು. ಗಂಗೆ ಮಂತ್ರನ ಹೇಳ್ಕೊಳ್ಳಿ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಹೇಳ್ಕೊಂಡು ಆ ಒಂದು ತಾಮ್ರದ ಚೆಂಬು ಅಥವಾ ಪಂಚಪತ್ರೆ ಒಳಗಡೆ ಒಂದೇ ಒಂದು ಹೂನ ಅದ್ದಿ ನೀರು ತಗೊಂಡು ಎಲ್ಲ ಪೂಜಾ ಸಾಮಗ್ರಿಗಳ ಮೇಲೆ ನಿಮ್ಮ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೋಬೇಕು. ಕೈಯಲ್ಲಿ ಹೂವು ಅಕ್ಷತೆಯನ್ನು ಇಟ್ಕೊಂಡು ಸಂಕಲ್ಪ ಮಾಡ್ಕೋಬೇಕು. ಗಣಪತಿನ ಮತ್ತು ಕೃಷ್ಣನ ಮನಸ್ಸಲ್ಲೇ ಸ್ಮರಣೆ ಮಾಡಿಕೊಂಡು ಯಥಾಶಕ್ತಿ ಈ ಒಂದು ಶುಭ ದಿನದಲ್ಲಿ ಕೃಷ್ಣ ಜನ್ಮಾಷ್ಟಮಿ ಪೂಜೆನ ಮನೆಯಲ್ಲಿ ಮಾಡ್ತಾ ಇದ್ದೀನಿ. ನನ್ನ ಸೇವೆನ ಸ್ವೀಕರಿಸಪ್ಪ, ನಿನ್ನ ಆಶೀರ್ವಾದ ಯಾವಾಗಲೂ ನಮ್ಮ ಕುಟುಂಬದ ಮೇಲೆ ಇರಲಿ ಅಂತ ಕೇಳಿಕೊಂಡು ಆ ಹೂವು ಅಕ್ಷತೆಯನ್ನು ತಟ್ಟೆನಲ್ಲಿ ಬಿಡ್ಬೋದು. ಅಂದರೆ ಉದ್ದರಣೆಯಿಂದ ನೀರು ತಗೊಂಡು 3 ಸಲ ಕೈ ಮೇಲೆ ಹಾಕ್ಕೊಂಡು ಬಿಡ್ಬೋದು, ಅಥವಾ ಆ ಹೂವು ಅಕ್ಷತೆಯನ್ನು ದೇವ್ರ ಮುಂದೆ ಕೂಡ ಹಾಕ್ಬೋದು. ನಿಮಗೆ ಗೊತ್ತಿರುವಂಥ ಗಣಪತಿ ಮಂತ್ರಗಳನ್ನು ಹೇಳ್ಕೊಂಡು ಗಣಪತಿಗೆ ಗರಿಕೆನ ಇಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ನಿಮ್ಮ ಮನೆ ದೇವರನ್ನು ಸ್ಮರಣೆ ಮಾಡ್ಕೊಳ್ಳಿ. ಆಮೇಲೆ ಕೃಷ್ಣನ ಮಂತ್ರಗಳನ್ನು ಹೇಳ್ಕೋಬೇಕು, ಕೃಷ್ಣನ ಅಷ್ಟೋತ್ತರವನ್ನು ಮಾಡ್ಕೋಬೇಕು. ಕೃಷ್ಣನ ಅಷ್ಟೋತ್ತರ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ. ಅದನ್ನು ಹೇಳ್ಕೊಂಡು ತುಳಸಿಯಿಂದ ಅರ್ಚನೆ ಮಾಡ್ಕೊಳ್ಳಿ. ನಿಮಗೆ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡೋದಕ್ಕೆ ಬರುತ್ತೆ ಅನ್ನೋದಾದರೆ ಆ ದಿನ ನೀವು ಪಾರಾಯಣ ಮಾಡಬಹುದು. ಬೆಳಗ್ಗೆ ಅಥವಾ ಸಂಜೆ ಯಾವಾಗಲಾದರೂ ಸರಿ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿ ಮಂತ್ರ ಸ್ತೋತ್ರ ಅರ್ಚನೆ ಎಲ್ಲ ಕೂಡ ಮುಗಿದ್ಮೇಲೆ ನೈವೇದ್ಯವನ್ನು ಮಾಡಬೇಕು. 3 ಸಲ ಉದ್ದರಣೆ ಅಥವಾ ಸ್ಪೂನಿಂದ ನೀರು ತಗೊಂಡು 3 ಸಲ ನೈವೇದ್ಯ ಸುತ್ತ ಸುತ್ತಿ ಕೆಳಗಡೆ ಹಾಕಿ ಎರಡೂ ಕೈಯಿಂದ ಭಗವಂತನಿಗೆ ತೋರಿಸಿ. ಪ್ರತಿಯೊಂದು ನೀವೇನು ನೈವೇದ್ಯ ಇಟ್ಟಿರ್ತೀರೋ ಎಲ್ಲದಕ್ಕೂ ಕೂಡ ತುಳಸಿ ದಳನ ಹಾಕಲೇಬೇಕು, ಇದನ್ನು ಮಾತ್ರ ಮರಿಬೇಡಿ. ನೈವೇದ್ಯಂ ಸಮರ್ಪಯಾಮಿ ಅಂತ ಹೇಳ್ಕೊಳ್ಳಿ. ಭಗವಂತ ನೈವೇದ್ಯ ಸ್ವೀಕರಿಸು ಅಂತ ಕೇಳಿಕೊಂಡು ಎರಡೂ ಕೈಯಿಂದ ಭಗವಂತನಿಗೆ ತೋರಿಸಿ. ಆಮೇಲೆ ತೊಟ್ಲಲ್ಲಿ ಕೃಷ್ಣನ್ ಇಟ್ಟಿರುವಂಥವ್ರು ಹಾಗೆ ನಿಧಾನವಾಗಿ ತೂಗಬೇಕು. ನಿಮಗೆ ಗೊತ್ತಿರುವಂಥ ಯಾವುದಾದ್ರೂ ಹಾಡನ್ನು ಹೇಳಿ. ಶ್ರೀಕೃಷ್ಣ ಗೋವಿಂದ ಹರೇ ಮುರಾರಿ ಹೇ ನಾಥ ನಾರಾಯಣ ವಾಸುದೇವ. ತೊಟ್ಲಿಲ್ಲ, ನಾವು ಹಾಗೆ ಪೀಠದ ಮೇಲೆ ಕೃಷ್ಣನಿಟ್ಟು ಪೂಜೆ ಮಾಡಿದ್ದೀವಿ ಅಂತ ಅನ್ನೋರು ಎರಡೂ ಕೈಯನ್ನು ಜೋಡಿಸ್ಕೊಂಡು ನಿಮ್ಗಿಷ್ಟವಾದಂಥ ಹಾಡನ್ನು ಹೇಳಬೇಕು. ಯಾಕಂದರೆ ಭಜನೆ ಮಾಡಬೇಕು. ಅಕ್ಕಪಕ್ಕದ ಮನೇಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಅವ್ರನ್ನೂ ಕೂಡ ಕರೆಸಿ ಚಿಕ್ಕದಾಗಿ ಭಜನೆ ಮಾಡಿ ಆಮೇಲೆ ಮಹಾಮಂಗಳಾರತಿ ಮಾಡಿ ಎಲ್ರಿಗೂ ಕೂಡ ಮಂಗಳಾರತಿ ಕೊಡಿ. ಕೃಷ್ಣನಿಗೆ ನೈವೇದ್ಯವನ್ನು ಕರಿದಿರೋ ಪದಾರ್ಥಗಳು, ಸ್ವೀಟ್ ಐಟಮ್ನ ಹೆಚ್ಚಾಗಿ ಇಟ್ಟಿರೋದ್ರಿಂದ ಸಂಜೆ ತನಕ ಕೂಡ ಇಡಬಹುದು. ನೀವೇನಾದರೂ ಬೇಯಿಸಿದ ಪದಾರ್ಥಗಳೇನಾದರೂ ಮಾಡಿಟ್ಟಿದ್ರೆ ಅದನ್ನು ಮಾತ್ರ ತೆಗೆದುಬಿಡಿ. ಅಂದರೆ ಮೊಸರನ್ನ ಅಥವಾ ಬೇರೆ ರೀತಿದೇನಾದರೂ ಸಿಹಿ ಅವಲಕ್ಕಿ, ಹಾಲಾಕಿ ಅವಲಕ್ಕಿ ಎಲ್ಲ ಮಾಡಿರ್ತಾರಲ್ಲ, ಆ ಥರದ್ದೆಲ್ಲ ಏನಾದರೂ ಮಾಡಿದರೆ ಅದನ್ನು ಮಾತ್ರ ತೆಗೆದುಬಿಡಿ. ಕರಿದಿರುವಂಥ ಪದಾರ್ಥಗಳು, ಸ್ವೀಟ್ ಐಟಮ್ಗಳು ಸಂಜೆ ತನಕ ಬೇಕಾದರೆ ಹಾಗೆ ಇಡ್ಬೋದು. ಇನ್ನೇನಾದರೂ ಚಿಕ್ಕ ಚಿಕ್ಕ ಮಕ್ಕಳೇನಾದರೂ ಮನೆಗೆ ಬಂದಿದ್ದರೆ ಅವರಿಗೆ ಸ್ವಲ್ಪ ತಿಂಡಿನೆಲ್ಲ ಕೊಟ್ಟು ಕಳಿಸಿ, ಮಕ್ಕಳು ತುಂಬ ಖುಷಿ ಪಡ್ತಾರೆ. ಬೆಳಗ್ಗೆ ಅಭಿಷೇಕ ಎಲ್ಲ ಮಾಡಿ ಪೂಜೆ ಎಲ್ಲ ನೀವು ಮಾಡ್ಕೊಂಡಿದ್ರೆ ಸಂಜೆಗೆ ಮತ್ತೆ ಇನ್ನೊಂದ್ಸಲ ದೇವ್ರ ಮುಂದೆ ದೀಪ ಹಚ್ಚಿ ಊದ್ಬತ್ತಿ, ಕರ್ಪೂರ ಎಲ್ಲನೂ ಕೂಡ ಬೆಳಗಬೇಕು. ಹಾಗೆ ಮನೆಯಲ್ಲಿ ಎಷ್ಟು ಜನ ಹೆಣ್ಮಕ್ಳಿದ್ದೀರೋ, ಚಿಕ್ಕ ಮಕ್ಕಳು, ದೊಡ್ಡೋರು ಎಲ್ಲರೂ ಕೂಡ ಸೇರಿಕೊಂಡು ಆರತಿ ಮಾಡಬೇಕು. ಕೆಂಪಾರತಿ ಕೂಡ ಮಾಡಬಹುದು. ಅಥವಾ ಒಂದು ತಟ್ಟೆಯಲ್ಲಿ ತುಳಸಿ, ತಾವರೆ ಹೂವು ಅಥವಾ ಪಾರಿಜಾತ, ಹೀಗೆ ಬಿಡಿ ಹೂಗಳು ನಿಮ್ಗೆ ಯಾವ್ಯಾವ ಹೂವು ಸಿಗುತ್ತೋ ಅದನ್ನೆಲ್ಲನೂ ಕೂಡ ಇಟ್ಕೊಂಡು 2 ತುಪ್ಪದ ದೀಪಗಳನ್ನು ಆ ತಟ್ಟೆಯಲ್ಲಿ ಇಟ್ಕೊಂಡು ಕೃಷ್ಣನಿಗೆ ಆರತಿ ಮಾಡುವಂಥದ್ದು. ಅಂದರೆ ಸಾಮೂಹಿಕವಾಗಿ ಎಲ್ಲರೂ ಒಟ್ಟಿಗೆ ಸೇರಿ ಆರತಿ ಮಾಡೋದು ತುಂಬ ಒಳ್ಳೆಯದು. ಯಾವ ಸಮಯದಲ್ಲಿ ಮನೆಯವರೆಲ್ಲರೂ ಸೇರ್ತಿರೋ ಆ ಸಮಯದಲ್ಲಿ ಕೃಷ್ಣನಿಗೆ ಒಟ್ಟಿಗೆ ಆರತಿನ ಮಾಡಿ. ಬೆಳಗ್ಗೆ ಮತ್ತು ಸಂಜೆ ಈ ರೀತಿ ಪೂಜೆ ಎಲ್ಲ ನೀವು ಆದಮೇಲೆ ನಿಮಗೆ ಸಾಧ್ಯವಾದರೆ ಮಧ್ಯರಾತ್ರಿ 12 ಗಂಟೆಲಿ ಒಂದು ಆರತಿನ ಮಾಡಿ. ಇದೇ ರೀತಿಯೇ ತಟ್ಟೆನಲ್ಲಿ ಸ್ವಲ್ಪ ಹೂಗಳನ್ನೆಲ್ಲ ಹಾಕೊಳ್ಳಿ, 2 ತುಪ್ಪದ ದೀಪಗಳನ್ನು ಇಟ್ಕೊಳ್ಳಿ. ನೀವು ಸಂಜೆ ಆರತಿ ಮಾಡಿದರೆ ಅದೇ ದೀಪಕ್ಕೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿ ದೀಪನ ಹಚ್ಕೊಂಡು ಆರತಿ ಮಾಡುವಂಥದ್ದು ತುಂಬ ಒಳ್ಳೆಯದು. ಯಾಕಂದರೆ ಕೃಷ್ಣ ಹುಟ್ಟಿದ್ದೇ ಮಧ್ಯರಾತ್ರಿ 12 ಗಂಟೆಲಿ, ಹಾಗಾಗಿ ಅವರು ಹುಟ್ಟಿದಂಥ ಸಮಯದಲ್ಲಿ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ.
ನಮ್ಮ ಮನೆಗಳಲ್ಲೂ ಅಷ್ಟೇ ಅಲ್ವಾ, ನಮ್ಮ ಮಕ್ಕಳೇ ಆಗಲಿ, ನಮಗೆ ತುಂಬ ಇಷ್ಟ ಆದವರೇ ಆಗಲಿ, ಅವರು ಅವರ ಬರ್ತ್ಡೇ ಟೈಮ್ಗಳಲ್ಲಿ ರಾತ್ರಿ 12 ಗಂಟೆ ತನಕ ಎಚ್ಚರವಾಗಿದ್ದು ಅವ್ರಿಗೆ ಫೋನ್ ಮುಖಾಂತರನಾದ್ರೂ ವಿಶಸ್ ಮಾಡ್ತೀವಿ, ಅಥವಾ ಮನೆಯಲ್ಲೇ ಅವ್ರಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಹೇಳಿ ಅಷ್ಟೊತ್ತಲ್ಲಿ ಎಲ್ಲ ಅರೇಂಜ್ಮೆಂಟ್ ಮಾಡಿಕೊಂಡು ಕೇಕ್ ಕಟ್ ಮಾಡಿಸಿ ವಿಶ್ ಮಾಡಿ ಎಷ್ಟು ಸಂಭ್ರಮ ಪಡ್ತೀವಿ. ಹೀಗಿರುವಾಗ ಈ ಜಗದೋದ್ಧಾರಕನಿಗೋಸ್ಕರ 12 ಗಂಟೆ ತನಕ ಎಚ್ಚರವಾಗಿದ್ದು ಆರತಿ ಮಾಡಿ ಒಂದು ಕೃತಜ್ಞತೆನ ಸಲ್ಲಿಸಬೇಕು ಅಲ್ವಾ. ಶನಿವಾರ ಈ ರೀತಿ ಪೂಜೆ ಎಲ್ಲ ಮಾಡಿರ್ತೀರ, ಭಾನುವಾರ ಬೆಳಗ್ಗೆ ಇದನ್ನೆಲ್ಲ ನೀವು ವಿಸರ್ಜನೆ ಮಾಡಿ ಕ್ಲೀನ್ ಮಾಡಿಕೊಂಡು ಮತ್ತೆ ನಿನ್ನೆ ಹಾಕಿರುವಂಥ ಹೂನೆಲ್ಲ ತೆಗೆದು ಭಾನುವಾರ ಬೇರೆ ಹೂಗಳನ್ನೆಲ್ಲ ಹಾಕಿ ಪೂಜೆ ಮಾಡ್ಕೋಬಹುದು. ತುಂಬ ಸರಳವಾದಂಥ ಕೃಷ್ಣ ಜನ್ಮಾಷ್ಟಮಿ ಪೂಜೆ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೀನಿ. ನಾನು ಈ ರೀತಿಯೇ ಮಾಡೋದು, ಹಾಗಾಗಿ ನಾನು ಮಾಡುವಂಥ ವಿಧಾನ ನಿಮಗೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಪ್ರತಿಯೊಬ್ಬರು ಕೂಡ ಮಾಡಿ ಆ ಭಗವಂತನ ಆಶೀರ್ವಾದ ಎಲ್ರಿಗೂ ಸಿಗಲಿ ಅಂತ ಕೇಳ್ಕೊಳ್ತಾ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?